ಇವತ್ತು ನಾನು ಬೆಳಗ್ಗೆ ಒಂದಷ್ಟು ಪೂಜೆಗಳಿಗೆ ಹೋಗಿದ್ದೆ. ಹಳೆ ಸ್ವಲ್ಪ ಸೀಕ್ಲು ಪಾಕ್ಲು ಇತ್ತು ಕೆಲಸ, ಸುಮಾರು 8 ಕೋಟಿ ರೂಪಾಯಿ ಇವತ್ತು ಒಂದಷ್ಟು ಪೂಜೆಗಳು ಮಾಡ್ಕೊಂಬಂದ್ವಿ. ಪಕ್ಕದೂರವ್ರು ಆಗಲೇ ಮುನ್ಸ್ಕೊಂಡವ್ರೆ, ಅದೇನಣ್ಣ ಆ ಲಿಸ್ಟಲ್ಲಿ ನಮ್ಮೂರು ಕಾಣಿಸ್ತಾ ಇಲ್ಲ ಅಂತ. ಎಲ್ಲ ಊರಿಗೂ ಒಂದೇ ಸರಿ ಗ್ರ್ಯಾಂಟ್ ಕೊಡೋಕ್ಕಾಗಲ್ಲ. ಈಗ ನಾನು ಒತ್ತಡನ ಯಾರು ಕಮ್ಮಿ ಮಾಡಬೇಕು? ಕರೆಕ್ಟಾಗಿ ಹೇಳ್ರಿ. MP ಅವ್ರು ಸ್ವಲ್ಪ ಒತ್ತಡ ಕಮ್ಮಿ ಮಾಡ್ಬೇಕು ನನಗೆ. ಕುಂತಿಗೆ 5 ಮಕ್ಕಳಿರ್ತವೆ, ಆದರೆ ಊಟ ಬಡಿಸ್ಬೇಕಾದ್ರೆ ಅರ್ಧ ಭಾಗ ಮಾಡೋಳಂತೆ. ಭೀಮನ್ಗೆ ಅರ್ಧ, ಇನ್ನು ಮಿಕ್ದವ್ರಿಗೆಲ್ಲ ಅರ್ಧ. ಸೊ ಏನೇ ಅನುದಾನ ಬಂದರೂ Yelahanka ಕ್ಕೆ ಅರ್ಧ, ಇನ್ನು 7 ಕ್ಷೇತ್ರಕ್ಕೆ ಅರ್ಧ. ಸೊ ಅದನ್ನು ಯಾಕಂದರೆ ನಾವು ಅವರೇ ಹೇಳಿದ್ರು, ಏನು ಇದೆ ಒಟ್ಟು ಅರ್ಧಕ್ಕಿಂತ ಜಾಸ್ತಿ ನಾವು ಲೀಡನ್ನು ಕೊಟ್ಟಿದ್ದೀವಿ. ನಮ್ಮ ಜನ ಇನ್ನೇನೂ ಕೇಳಲ್ಲ. ಅಧಿಕಾರ ಕೆಲವರು ಕೊಡಬೇಕಾಗ್ತದೆ, ಕೊಡ್ತೀವಿ. ಕೇಳೋದು ಕೆಲಸ, ನಮ್ಮೂರು ಕೆಲಸ ಮಾಡ್ಕೊಳ್ಳೋಣ, ಜನಗಳ ಸಂಪರ್ಕ. ಇಷ್ಟು ಬಿಟ್ಟರೆ ಪ್ರಾಣಕ್ಕೆ ಪ್ರಾಣ ಕೊಡ್ತಕ್ಕಂಥ ಕಾರ್ಯಕರ್ತರು ನಮ್ಮ Yelahanka ವಿಧಾನಸಭಾ ಕ್ಷೇತ್ರದಲ್ಲಿದ್ದಾರೆ. ಪ್ರಾಮಾಣಿಕವಾಗಿ ದುಡ್ಡು ಕೇಳೋರು ಕಡಿಮೆನೆ, ಕೈಯಿಂದ ಖರ್ಚು ಮಾಡ್ತಾರೆ. ನನ್ನ ಎಲೆಕ್ಷನಲ್ಲಂತೂ ಊರೂರಲ್ಲಿ ಅವರೇ ಊಟಗಳು, ಅವರೇ ಕಾಸುಗಳು, ದುಡ್ಡು ನಮಗೇನು ಭಾಳ ಖರ್ಚಾಗಿರಲಿಲ್ಲ. MP ಎಲೆಕ್ಷನ್ಗೆ ಇವತ್ತು ಏನು ಖರ್ಚು ಮಾಡಿದ್ವಿ ಅಷ್ಟು ಖರ್ಚು ಮಾಡೋ ಅವಶ್ಯಕತೆ ಇರಲಿಲ್ಲ. ಆದರೂ ಸುಧಾಕರ್ ಹಣ ಯಾಕೆ ರಿಸ್ಕ್ ತಗೊಳೋದು, ಅದೇನಿದೆಯೋ ಅದನ್ನು ಸ್ವಲ್ಪ ಎಲೆಕ್ಷನ್ ಥರನೇ ಮಾಡೋಣ ಅಂತ ಹೇಳಿ ಮಾಡಿದ್ರು. ಯಾಕಂದರೆ ಒಂದ್ಸರಿ ನಾವು ಈ ಎಲೆಕ್ಷನ್ ಅಭ್ಯಾಸ ಮಾಡಿದ್ರೆ ನೆಕ್ಸ್ಟ್ CMC ಬರ್ತದೆ, ನಗರಸಭೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಬರ್ತದೆ. ಸಾಮಾನ್ಯ ಕಾರ್ಯಕರ್ತರು ಎಲೆಕ್ಷನ್ ನಿಂತ್ಕೊಳಕ್ಕಾಗಲ್ಲ. ಆಮೇಲೆ ಮೊನ್ನೆ ನೀವು ನೋಡಿರ್ಬೋದು, ಕೇಂದ್ರ ಸರ್ಕಾರದ ಚುನಾವಣೆಯಲ್ಲಿ ಆ ಕಟಾಕಟ್ ಅಂತ ಅಂದ್ಬಿಟ್ರೆ ಅದೇನೋ ನಮಗೂ ಅರ್ಥ ಆಗಿಲ್ಲ. ಕಟಾಕಟ್ಟು ಇದು 1 ಲಕ್ಷ ರೂಪಾಯಿ ಮಹಿಳೆಯರಿಗೆ ಗೆದ್ರೆ ಬ್ಯಾಂಕ್ ಹಾಕ್ಬಿಡ್ತೀವಿ ಅಂತ, 1 ಲಕ್ಷ ರೂಪಾಯಿ. ಆಮೇಲೆ 8,500 ರೂಪಾಯಿ ತಿಂಗಳು ಕೊಡ್ತೀವಿ ಅಂತೇಳಿ. ಅದರಲ್ಲೂ ಎಸ್ಪೆಷಲಿ ಅಲ್ಪಸಂಖ್ಯಾತರು ಅವರಲ್ಲ, ಇನ್ನೂ ರಿಸಲ್ಟೇ ಬಂದಿರಲಿಲ್ಲ. ಅಲ್ಲಿ ಏನು ಜನರಲ್ ಪೋಸ್ಟ್ ಆಫೀಸ್ ಹತ್ರ ನೋಡ್ತೀನಿ, ಬರೀ ಬುರ್ಕಾಗ್ಲೇ ನಿಂತವೆ. ಏನಕ್ಕೆ ಅಂದರೆ ಕಾಂಗ್ರೆಸ್ ಬರ್ತದೆ, ನಮ್ಗೆ 1 ಲಕ್ಷ ಕೊಡ್ತಾರೆ, ಅಕೌಂಟ್ ಮಾಡ್ಬೇಕಂತೆ ಅಂತೇಳಿ. ಎಲೆಕ್ಷನ್ ರಿಸಲ್ಟ್ ಬಂದು ಮೋದಿಯವ್ರ ಪ್ರಮಾಣ ವಚನ ತಗೊಳೋದಿನ ಕಾಂಗ್ರೆಸ್ ಆಫೀಸ್ ಮುಂದೆ ನಿಂತವ್ರೆ, ನಾವು ನಿಮ್ಗೆ ಓಟ್ ಹಾಕಿದ್ವಿ 1 ಲಕ್ಷ ಕೊಡ್ರಿ ಅಂತೇಳಿ. ಅಂದರೆ ದೇಶ ಯಾವ ಕಡೆ ಹೋಗ್ತದೆ ಅಂತೇಳಿ. ನರೇಂದ್ರ ಮೋದಿ ಅಂತ ಪ್ರಧಾನಿ ಇವತ್ತು ದೇಶದ ನೋಡಮ್ಮ, ದೇಶ ಇದ್ರೆ ನಾವೆಲ್ಲ ಉಳಿಯೋಕ್ಕಾಗೋದು, ದೇಶ ಇದ್ರೇ ನಮ್ಮ ಪಾರ್ಟಿಗಳು ಉಳಿಯೋಕ್ಕಾಗೋದು, ದೇಶ ಇದ್ರೇ ನಾವೆಲ್ಲ ಒಂದ್ ಕಡೆ ಹಿಂಗೆ ಸೇರೋಕ್ಕಾಗೋದು. ನೀವು ಕಾಶ್ಮೀರದಲ್ಲಿ ಹೋಗಿ ಮಾಡ್ರಿ ನೋಡೋಣ. ನಾನು ಕಾಶ್ಮೀರದಲ್ಲಿ ಓಡಾಡಿದ್ದೀನಿ, ಜಮ್ಮುನಲ್ಲಿ ಸ್ವಲ್ಪ ದೇವಸ್ಥಾನವೇ, ಇಡೀ ಕಾಶ್ಮೀರದಲ್ಲಿ ಒಂದು ದೇವಸ್ಥಾನ ಇಲ್ಲ, ಎಲ್ಲ ಧ್ವಂಸ ಮಾಡವ್ರೆ. 99% ಕನ್ವರ್ಟೆಡ್. ನಮ್ಮ ಕಾಶ್ಮೀರಿ ಪಂಡಿತರೆಲ್ಲ ಕನ್ವರ್ಟ್ ಮಾಡಿಬಿಟ್ಟವ್ರೆ ಅಲ್ಲೆಲ್ಲ ಕೂಡ. ನೀವೆಲ್ಲೂ ಬೇಡ, ಕೇರಳಕ್ಕೆ ಹೋಗ್ರಿ, 3 ಡಿಸ್ಟಿಕ್ಕು ಗ್ರೀನ್ ಹಸಿರು ಮಯ ಆಗೋಗ್ಬಿಟ್ಟೈತೆ. ಹಸಿರು ಅಂದ್ರೆ ಏನು ಸತೀಶ್ ಖುಷಿ ಆಗೋದು ಬೇಡ, ಹಸಿರು ಸೇನೆ ರೈತರ ಸಂಘ ಅಲ್ಲ, ಅದು ಇಸ್ಲಾಂ ಮಯ ಆಗೈತೆ. ನಾವೇನು ಇಸ್ಲಾಮನ್ನ ದ್ವೇಷ ಮಾಡಲ್ಲ, ಆದ್ರೆ ಅವ್ರ ಬಾಯಲ್ಲಿ ಬರೋದೇನು ಅಂತಂದ್ರೆ ಭಾರತ್ ಮಾತಾಕಿ ಜೈ ಬರಲ್ಲ, ರಾಷ್ಟ್ರಗೀತೆ ಆಡಲ್ಲ, ಒಂದೇ ಮಾತ್ರ ಮಾಡಲ್ಲ. ಈ ದೇಶದವರೇ ಅವರು. ಯಾರ ಕೈ ಕೊಡ್ಬೇಕು ದೇಶ ಅಂತೇಳಿ. ಇದು ಡೇಂಜರಸ್. ಅದು ನಮಗೆ ಬಸ್ ಫ್ರೀ ಕೊಟ್ಬಿಟ್ರು ಅಂತ ಹೆಣ್ಮಕ್ಳು ಓಟ್ ಹಾಕೋದು, ನಮ್ಗೆ 2000 ರೂಪಾಯಿ ನಮ್ಮ ಅಕೌಂಟ್ ಬಂತು ಅಂತ ಓಟ್ ಹಾಕೋದು, ಇವೆಲ್ಲ ಕೂಡ ತಾತ್ಕಾಲಿಕ. ದೇಶ ಮೊದಲು. ಇವತ್ತು ಕಾಮನ್ ಸಿವಿಲ್ ಕೋಡ್ ತರಬೇಕು. ಕಾಮನ್ ಸಿವಿಲ್ ತಡ್ಕೊಡ್ಬೇಕಾದ್ರೆ ತಿನ್ಕಾಡ್ಬೇಕು. ಈಗ ನಾವು ಪಾರ್ಲಿಮೆಂಟಲ್ಲಿ ನಾವು 300 350 ಕೊಟ್ಟಿದ್ರೆ POKನೂ ತಗೊಂತಾ ಇದ್ವಿ, ಪಾಕ್ ಆಕ್ಯುಪೈಡ್ ಕಾಶ್ಮೀರನೂ ತಗೊಂತಾ ಇದ್ವಿ, ಕಾಮನ್ ಸಿವಿಲ್ ಕೋಡು ಮಾಡ್ತಾ ಇದ್ವಿ. ಕಾಮನ್ ಸಿವಿಲ್ ಕೋಡ್ ಅಂದ್ರೆ ಕಾನೂನು ಎಲ್ಲರಿಗೂ ಒಂದೇ ಸಂವಿಧಾನದ ಅಡಿಯಲ್ಲಿ. ನಿನ್ಗೆ ಮಾತ್ರ 25 ಮಕ್ಕಳು, 5 ಜನ ಹೆಂಡ್ತಿರು, ನನಗೆ ಒಂದು ಹೆಂಡ್ತಿ 2 ಮಕ್ಕಳು. ಎಷ್ಟು ಜನ ಗಂಡಸು ನಮ್ಮಲ್ಲಿ ಹೊಟ್ಟೆ ಹೊರ್ಕೊಂತ ಇಲ್ಲ. ಏನಣ್ಣ ಅವ್ರಿಗೆ 5 ಜನ ಹೆಂಡ್ತಿರು, 25 ಮಕ್ಕಳು. ನಿಧಾನವಾಗಿ ಅರ್ಥ ಆಗ್ತೈತೆ ಅವ್ರಿಗೆಲ್ಲ ಈಗಲಂತವ್ರೆ. ಆದ್ರೆ 25 ಮಕ್ಕಳಲ್ಲಿ 10 ಜನ ಜೈಲಾಗಿರ್ತಾರೆ ಅವರು, ಇನ್ನು 5 ಜನ ತಗಡಾಯ್ತಾ ಇರ್ತಾನೆ. ಆ ಅಪ್ಪನ ಕರೆದ್ಬಿಟ್ಟು ಹೆಂಡ್ತಿ ಹೆಸರು ಹೇಳು ಅಂತಂದ್ರೆ ಮಾಲೂಮ್ ನಯ್ಯ ಅಂತಾನೆ. ಮಕ್ಕಳ ಹೆಸರು ಹೇಳು ಅಂದ್ರೆ ಕೋನ್ ಮಾಲೂಮ್ ನಯ್ಯ ಸರ್, ಯಾವ ದೊಡ್ಡವನ್ ಯಾವ ಚಿಕ್ಕನ್ ಅವನಿಗೆ ಗೊತ್ತಿರಲ್ಲ. ಅಂದ್ರೆ ಅವ್ರ ತಲೆಯಲ್ಲಿ ಏನಾಗಿದೆ ಅಂದ್ರೆ ಧಾರ್ಮಿಕವಾದಂಥ ಒಂದು ಮತಾಂಧತೆಯನ್ನು ತುಂಬ ಅವ್ರು ಎಲ್ಲರೂ ಅಂತ ನಾನು ಹೇಳ್ತಾ ಇಲ್ಲ. ಈಗಲೇ ಅರ್ಧ ದೇಶ ಕಳ್ಕೊಂಡಿದೀವಪ್ಪ, ಜ್ಞಾಪಕ ಮಾಡ್ಕೊಳ್ಳಿ, ಚರಿತ್ರೆನ ತಿಳ್ಕೊಬೇಕು ನೀವು. ಆಫ್ಘಾನಿಸ್ತಾನ ನಮ್ದ್ರಿ, ಪರ್ಷಿಯಾ, ಟರ್ಕಿವರೆಗೂ ನಮ್ದು, ನಮ್ಮ ದೇಶ ಕಳ್ಕೊಂಬಂದಿದ್ದೀವಿ. ಆದರೂ 99% ಅಲ್ಪಸಂಖ್ಯಾತರು ಈ ಸರಿ BJP ವಿರುದ್ಧವಾಗಿ ಓಟ್ ಹಾಕಿದ್ರು. ನಾವು ಇವನ್ ನಮ್ಮವನು, ಇವನು ಅವನು, ಕಾಂಗ್ರೆಸ್ಗೆ ಡಿವೈಡು, ಕಮ್ಯುನಿಸ್ಟರ್ಗೊಂದಷ್ಟು, BJPಗೊಂದಷ್ಟು. ಅವ್ರು ಮಾತ್ರ ಸಾಲಿಡ್ ಆಗಿ BJP ವಿರುದ್ಧ ಹಾಕ್ತರು. ಯಾಕೆ ನಮ್ಮಲ್ಲಿ ಅದು ಬರಲ್ಲ? ಅದು ಬರೋವರೆಗೂ ಕೂಡ ರಾಜಕೀಯ ಬದಲಾವಣೆ ಮಾಡೋದು ಅಷ್ಟು ಸುಲಭ ಅಲ್ಲ. ನರೇಂದ್ರ ಮೋದಿ ಅವರಿಗೆ ಪ್ರಧಾನಿ ಆಗಿಲ್ಲ ಅಂತಂದಿದ್ರೆ ಈ ಸರಿ ಪರಿಸ್ಥಿತಿ ಏನಾಗಿತ್ತು ಅರ್ಥ ಮಾಡ್ಕೊಡ್ರಿ. ಏನು ದೇವೇಗೌಡ್ರೇನು ದಡ್ರ? 50 ವರ್ಷ ರಾಜಕೀಯ ಮಾಡಿರೋದು ಯಾಕೆ ನರೇಂದ್ರ ಮೋದಿ ಅವ್ರನ್ನ ಬೆಂಬಲಿಸಿದ್ರು ಅಂತಂದ್ರೆ, ನನ್ನ ಇಳಿ ವಯಸ್ಸಿನಲ್ಲಿ ಹಿಂಗೆ ರಾಷ್ಟ್ರೀಯತೆಯನ್ನ ಭದ್ರವಾಗಿ ಇಟ್ಕೊಂಡಿರ್ತಕ್ಕಂಥ, ದೇಶವನ್ನು ಸುಭದ್ರ ಮಾಡ್ತಕ್ಕಂಥ ನರೇಂದ್ರ ಮೋದಿ ಅವ್ರ ಜೊತೆಯಲ್ಲಿ ಹೋಗಿಲ್ಲ ಅಂದ್ರೆ ನಮ್ಮ ಮುಂದಿನ ಪೀಳಿಗೆ ಎಲ್ಲೋ ಒಂದ್ ಕಡೆ ನಮ್ಗೆ ಶಾಪ ಆಗ್ತಾರೆ ಅಂತೇಳಿ ಯಾರು ಏನೇ ಅಂದ್ರೂ ಕೂಡ ನರೇಂದ್ರ ಮೋದಿ ಅವ್ರು ಬೆಂಬಲ ಕೊಟ್ಟರು. ಇವತ್ತು ಕುಮಾರಸ್ವಾಮಿ ಅವ್ರ ಪೋರ್ಟ್ಫೋಲಿಯೋ ಏನು ಚಿಕ್ಕದು ಅನ್ಕೊಂಡಿದ್ರೇನು? ದೊಡ್ಡ ಪೋರ್ಟ್ಫೋಲಿಯೋ ಅದು. ಬೃಹತ್ ಕೈಗಾರಿಕೆ, ಎಲ್ಲ ಇಂಡಸ್ಟ್ರೀಸ್, ದೊಡ್ಡ ದೊಡ್ಡ ಇಂಡಸ್ಟ್ರೀಸ್, ಕಬ್ಬಿಣದ್ದು, ಉಕ್ಕು, ಎಲ್ಲ ಕಾರ್ಖಾನೆಗಳು ಅವರ ಮಂತ್ರಿ ಆಗಿರ್ತಕ್ಕಂಥದ್ದು. ಸೊ ಅದಕ್ಕೆ ನಮಗೆ ಮೊದಲನೇ ಶತ್ರು ಅಂದರೆ ಕಾಂಗ್ರೆಸ್. ನಮ್ಮ ಮೊದಲನೇ ಶತ್ರು JDS BJP ಅಲ್ಲ. ನಮ್ಮಲ್ಲಿ ಮೊದಲನೇ ಶತ್ರು ನಮಗೆ ಕಾಂಗ್ರೆಸ್.
ಅವ್ರ ವೇದಿಕೆ ಮೇಲೆ ಭಾರತ್ ಮಾತಾಕಿ ಜೈ ಅಂತ ಯಾರೋ ಒಬ್ಬ ಕಾಂಗ್ರೆಸ್ ಅಂದ್ರೆ ಇವ್ ನೋಡೋಕೆ ಬಾಯಿ ಮುಚ್ತಾನೆ, ಭಾರತ್ ಮಾತಾಕಿ ಜೈ ಅನ್ಬೇಡ, ಸೋನಿಯಾ ಗಾಂಧಿಗೆ ಜೈ ಅಂತೇಳಿ. ಯಾವ ದೇಶದಲ್ಲಿದ್ದೀವಿ ನಾವು? ಅದನ್ನ ನೋಡ್ಬೇಕು. ಆಮೇಲೆ ಕೆಲಸ ಕಾರ್ಯ, ಬೋರ್ವೆಲ್ಲು, ನೀರು, ರೋಡು ಅದು ಇದ್ದೇ ಇರ್ತದೆ. ನಿನ್ ದೇಶನೇ ಇಲ್ಲ ಅಂತಂದ್ರೆ ಈ ಪಾಕಿಸ್ತಾನ ಸಪ್ರೇಟ್ ಆಗೈತಪ್ಪ. ಯಾರನ್ನ ಹೋಗಿ ಒಂದು ತಿಂಗಳು ವಾಸ ಮಾಡ್ಕೊಂಡ್ ಬನ್ರಿ ಅಲ್ಲಿ. ಪಾಕಿಸ್ತಾನದಲ್ಲೆಲ್ಲ ಭಾಳ ರೇಟ್ ಕಮ್ಮಿ ಐತೆ ಅಲ್ಲೆಲ್ಲ. ಬ್ರೆಡ್ ಯಾವನ ಒಬ್ಬನು ಪೌಂಡ್ ಬ್ರೆಡ್ ತಗೊಂಡ್ರೆ ಅವ್ನು ಮರ್ಡರ್ ಮಾಡ್ತಾರೆ, ಕಿತ್ಕೊಂಡು ಹೋಗ್ತಾರೆ. ಪಾಪ ಯಾವನ ರೋಡಲ್ಲಿ ತರಕಾರಿ ಮಾಡಿದ್ರೆ ಆ ತರಕಾರಿನೇ ಹೊತ್ಕೊಂಡು ಓಡೋಗ್ತಾವ್ರೆ ಅತ್ಲ ಕಡೆಗೆ. ತಿನ್ನಕ್ಕೆ ಊಟ ಇಲ್ಲ ಅವ್ರಿಗೆ. 350 ರೂಪಾಯಿ ಡೀಸೆಲ್ ಪೆಟ್ರೋಲ್ ರೇಟ್ಗಳು, ಬೆಲೆ ಗಗನಕ್ಕೆ ಹೋಗೈತೆ. ನಮ್ಮದೇ ದೇಶ, ನಮ್ಮದೇ ಭೂಭಾಗ. ಹಂಗಾಗ್ಬೇಕಾ ನಾವು? Dasanapurahobali, ಕರ್ನಾಟಕ ಇವೆಲ್ಲ ಕೂಡ ಮೊದಲು ದೇಶಕ್ಕೆ ಆದ್ಯತೆಯನ್ನು ಕೊಡಬೇಕು. ಮೋದಿಜಿಯವರು ಅದನ್ನೇ ಮಾಡಿರೋದು. ರೀ, ಮೋದಿ ಪ್ರಧಾನಿ ಆದರೆ ಅವ್ರಿಗೇನು ಬಿಟ್ಟರೆ ಎಷ್ಟು, ಇದ್ರೆ ಎಷ್ಟು? ಸನ್ಯಾಸಿ ಅವರು ಸೋತಿದ್ರೆ ಹೋಗಿ ಹಿಮಾಲಯದಲ್ಲಿ ತಪಸ್ ಮಾಡಿ ಕೂತ್ಕೊಂತ ಇದ್ರು. ನಮ್ಮ ಪರಿಸ್ಥಿತಿ ಏನಾಗ್ತಾ ಇತ್ತು? ರಾಹುಲ್ ಗಾಂಧಿಗೆ ವಿರೋಧ ಪಕ್ಷದ ನಾಯಕನಾಗನ ಅಂದ್ರು ತಿಂಕ್ಲಾಡ್ತಾವನೆ, ಇನ್ನು ಮುಂದೆ ಆಗ್ಬೇಕೋ ಬೇಡವಂತ. ಅವ್ರು ಪ್ರಧಾನಿ ಮಾಡ್ಬೇಕಾಗಿತ್ತಾ? ದೇಶದ ಪರಿಸ್ಥಿತಿ ಏನಾಗ್ತಾ ಇತ್ತು? ನನಗಿನ್ನು ರೋಡ್ ಮಾಡಿಕೊಟ್ಟಿಲ್ಲ, MP ಅವ್ರು ನಮ್ಮ ಊರಿಗೆ ಬಂದಿಲ್ಲ, ಇದೆಲ್ಲ ಪ್ರಶ್ನೆ. ಲಾಸ್ಟ್ ಟೈಮ್ ಬಚ್ಚೇಗೌಡರು ಗೆದ್ದೋದ್ರು, ನಮ್ಮ ಕರ್ತವ್ಯ ನಾವು ಮಾಡಿದ್ವಿ. ಅಲ್ಲಿ ಪ್ರಧಾನಿಗೆ ಬೆಂಬಲ ಕೊಟ್ಟರು, ಪ್ರಧಾನಿಗಳಾದರು. ನಮಗೇನು 5 ಪೈಸಾ ಗ್ರ್ಯಾಂಟ್ ಬಂದಿಲ್ಲ, ನಾವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ.